ಏನೋ ಎಲ್ಲ ಆಶ್ಚರ್ಯವಾಗಿದೆ. ಕುಡಿದು ಕುಡಿದು ಮಧ್ಯಾಹ್ನ ಸತ್ತೋಗ್ತೀನಿ ಅಂದ್ಕೊಂಡೆ. ಆದರೆ ನನಗೂ ಸಹ ಒಂದು ವೈಫು ಒಂದು ಲೈಫು ಇರುತ್ತೆ ಅಂತ ಅಂದ್ಕೊಳ್ಳಿಲ್ಲ. ತುಂಬ thanks. Satish,
ಹಾಂ,
ಎಲ್ಲಿಗೆ ಹೋಗ್ತಾ ಇದೀಯಾ?
ಆ್ಯಕ್ಚುಲಿ ನೀವು ನಮ್ಮಮ್ಮನಿಗೇನೆ ಗಂಡ, ನನಗೆ ನೀವು ಅಪ್ಪ ಅಲ್ಲ, ಓಕೆನಾ? ನೀವು ಹಂಗೆ ಅಂದ್ಕೊಂಡಿಲ್ಲ ಅಂದರೆ ಬೆಟರ್. ನನ್ನ ಬಗ್ಗೆ ನೀವು ಅಷ್ಟೊಂದು ಯೋಚನೆ ಮಾಡಬೇಡಿ. ನಮ್ಮಮ್ಮನ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಏನಾಯ್ತು ಹಾಗಿದ್ದೀರಾ?
ಹಾಂ ಬನ್ನಿಮ್ಮ, ಏನೂ ಇಲ್ಲ, ಟಿಫನ್ ಬಾಕ್ಸ್ ತೊಗೊಂಡೋಗೋಣ ಅಂತ ಬಂದೆ.
ಹ್ಮ್.
ಬಾಯ್ ಮಮ್ಮಿ, ಅಮ್ಮನ ನೋಡ್ಕೊಳ್ಳಿ,
ಹ್ಮ್.
ಹಾಂ
ಆಯ್ತು, ಹೊರಡು.
ಬಾಯ್.
ಆಯಿತು.
ನೀವೆಲ್ಲಿ ಹೋಗ್ತಿದ್ದೀರಾ?
ನಾನು ಕೆಲಸಕ್ಕೆ ಅಪ್ಲೈ ಮಾಡಿದ್ದೀನಿ, ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ.
Okay, all the best.
Thank you.
<laughs>
First time ನನ್ನ ಮನೆಗೆ ಬರ್ತಾ ಇದೆಯಲ್ಲ, ಬಲದ ಕಾಲಿಟ್ಟು ಒಳಗೋಗು.
ಆ ಓಕೆ. <chuckles> ಹಾಯ್.
ಮಮ್ಮಿ, ನಿಮ್ಮ ಹತ್ರ ನಾನು ಹೇಳಿದ್ನಲ್ಲ, ಇವರೇ ಅದು ನನ್ನ ಟೀಚರ್.
Hi. ಒಳಗೆ ಬನ್ನಿ.
Hmm. Thank you.
<laughs> ನನ್ನ ಮಮ್ಮಿ ತುಂಬ ಒಳ್ಳೆಯವರು, ನೀವು ಕುತ್ಕೊಳ್ಳಿ
ಕೂತ್ಕೊಳ್ಳಿ, ನಾನು ಹೋಗಿ ಕಾಫಿ ತಗೊಂಬರ್ತೀನಿ.
ಆ ಓಕೆ ಮ್ಯಾಮ್.
ಟೀಚರ್.
ಕೂತ್ಕೊಳ್ಳಿ ಮೇಡಮ್.
ಆ ಸರಿ.
ಮಮ್ಮಿ, ನನಗೊಂದು ಸ್ಟ್ರಾಂಗ್ ಕಾಫಿ.
ಆ?
ಆಮೇಲೆ ಟೀಚರ್,
ಏನು? ಏನ್ ಬೇಕು ನಿನಗೆ?
ನನಗೆ ಕೆಲವೊಂದು ಡೌಟ್ಸ್ ಇದೆ ಟೀಚರ್, ಅದು ನೀವೇ ನನಗೆ ಕ್ಲಿಯರ್ ಮಾಡಬೇಕು.
ಆ ಖಂಡಿತ ಕ್ಲಿಯರ್ ಮಾಡ್ತೀನಿ.
ಎಲ್ಲ ಸಬ್ಜೆಕ್ಟ್ನಲ್ಲೂ ಡೌಟ್ಸ್ ಇದೆ ಟೀಚರ್.
ಏನ್ ಡೌಟ್ ಇದ್ರೂ ಕೇಳು.
ಇವತ್ತು ನೀವು ಹೇಳ್ಕೊಟ್ಟಿದ್ದ ಫಿಸಿಕ್ಸ್ನಲ್ಲಿ ಕೂಡ ಡೌಟ್ಸ್ ಇದೆ ಟೀಚರ್.
ಟೆನ್ಷನ್ ತಗೋಬೇಡ, ಎಲ್ಲ ನಾನ್ ಕ್ಲಿಯರ್ ಮಾಡ್ತೀನಿ, ಸರಿನಾ?
ಹಾಂ, thank you teacher.
Okay.
By the by, ಇವ್ರು ನನ್ನ ಸ್ಟೆಪ್ ಡ್ಯಾಡಿ.
ಹಾಯ್.
ಹಾಯ್.
ಹಾಂ.
ಕಾಫಿ ತಗೊಳ್ಳಿ.
ತಗೊಳ್ಳಿ, ನಮ್ಮಮ್ಮ ಯಾವಾಗಲೂ ಎಲ್ಲರಿಗೂ ಒಳ್ಳೆ ಮರ್ಯಾದೆ ಕೊಡ್ತಾರೆ.
Thank you.
ಕೊಡಿ ಮಮ್ಮಿ, ನೀವು ಕೂಡ ಕುತ್ಕೊಳ್ಳಿ ಮಮ್ಮಿ.
<laughs> ಹ್ಮ್.
ಕಾಫಿ ತುಂಬ ಚೆನ್ನಾಗಿದೆ ಮಮ್ಮಿ, ನೀವು ಕುಡ್ದಿಲ್ವಾ ಟೀಚರ್?
Thank you. ನೀವು ಕುಡೀರಿ.
ಆ.
ಮಮ್ಮಿ, ನಾನು ದುಡ್ಡು ಕೇಳಿದ್ದು ಇನ್ನೂ ನೀವು ಕೊಟ್ಟೇ ಇಲ್ವಲ್ಲ ಮಮ್ಮಿ?
ಸುಮ್ಸುಮ್ನೆ ಎಲ್ಲಿಂದ ದುಡ್ಡು ಬರುತ್ತೆ?
ಒಳಗೆ ಇಟ್ಟಿದ್ದೀರಲ್ಲ, ಬಂದು ತಕ್ಕೊಡಿ ಮಮ್ಮಿ.
ನಿನ್ ಟಾರ್ಚರ್ ತಡ್ಕೊಳಕ್ಕಾಗ್ತಾ ಇಲ್ಲ.
ಟ್ಯೂಷನ್ಗೆ ಅಡ್ವಾನ್ಸ್ ಕೊಡಬೇಕು.
ಬಾ.
ಹ್ಞೂ.
<laughs> ಇದನ್ ನಾನ್ ಅಂದ್ಕೊಂಡೇ ಇಲ್ಲ. ಕಾಣಾಗ್ ಹೋಗಿದ್ ಗಿಳಿ ಮತ್ತೆ ಸಿಕ್ಕದಂಗಿದೆ. ಅದು ನಾನಿದೆಲ್ಲ ಚೂರು ಕೂಡ ಎದುರು ನೋಡ್ಲೇ ಇಲ್ಲ. ನೀನು ಕಷ್ಟದಲ್ಲಿರ್ತೀಯ, ಸತ್ತೋಗಿರ್ತೀಯ ಅಂತ ಅಂದ್ಕೊಂಡೆ. ಹ್ಯಾಪಿಯಾಗೇ ಇದೆ ಅಂತ ಅನ್ಸತ್ತೆ. ಒಳ್ಳೆ ಹುಡ್ಗ, ಸುಂದರವಾದ ಹೆಂಡ್ತಿ, ಇಷ್ಟೊಂದ್ ಆಸ್ತಿ ಬೇರೆ. ನೀನ್ ಸಂತೋಷವಾಗೇ ಇದೆ ಅಂತ ಕಾಣತ್ತೆ. ಜೀವನ್ದಲ್ಲಿ ನಮ್ ಟೈಮ್ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗೇ ಇರತ್ತೆ ಅಂತ ಕಾಣತ್ತೆ. ನೀನು ಅದೃಷ್ಟವಂತ. ನಿನಗ್ ಎಲ್ಲೋ ದೊಡ್ಡ ಮಚ್ಚೆ ಇದೆ ಕಣೋ. ಅದಕ್ಕೆ ನಿನಗಿಷ್ಟು ಕೊಟ್ಟಿದಾರೆ ಅನ್ಸತ್ತೆ ದೇವ್ರು. ಆದ್ರೆ ನನ್ ಬಗ್ಗೆ ನಿನಗ್ ಗೊತ್ತಲ್ಲ, ನನಗೆ ಬೇರೆಯವ್ರು ಸಂತೋಷವಾಗಿದ್ರೆ ಚೂರೂ ಇಷ್ಟ ಆಗಲ್ಲ. ಅವ್ರಿಗ್ ಕಷ್ಟ ಕೊಡಕ್ಕೆ ನಾನ್ ಏನ್ ಬೇಕಾದ್ರೂ ಮಾಡ್ತೀನಿ. ಇವಾಗ ನಾನ್ ನಿನ್ನ ಏನೂ ಮಾಡಲ್ಲ. ಯಾಕಂದ್ರೆ ನೀನಿವಾಗ ಶ್ರೀಮಂತನಾಗಿದ್ಯಾ. ಆದ್ರೆ ನಿನ್ ಮನ್ಸನ್ನ ನೋಯಿಸ್ಬೋದು. ಹೇಗಂತ ಗೊತ್ತಾ? ಅದೇ ಇದನಲ್ಲ, ನಿನ್ ಹೆಂಡ್ತಿ ಮಗ, ಅವನೇ ನನ್ ಆಟದ್ ಬೊಂಬೆ. ಹೇಳಕ್ಕೋದ್ರೆ ಅವ್ನ್ ತುಂಬಾ ಪಾಪನೇ. ಏನ್ ಮಾಡೋದು? ಅವ್ನಿಗ್ ನೀನು ಸ್ಟೆಪ್ ಡ್ಯಾಡಿ ಆಗ್ಬಿಟ್ಯಲ್ಲ. ಹೋದ್ ಜನ್ಮದಲ್ಲಿ ಏನ್ ಪಾಪ ಮಾಡದ್ನೋ. ನಿನ್ನಿಂದ ಒಂದೊಂದ್ ನಿಮ್ಷನೂ ಅವ್ನ್ ಜೀವ್ನ ಎಷ್ಟು ನರಕ ಆಗತ್ತೆ ಅಂತ ನೋಡ್ತಾ ಇರು.
ಏನಮ್ಮ, ಎಲ್ಲಿ ಮತ್ತೆ ಹೇಳು ನೋಡೋಣ.
<laughs>
ಅವಾಗೆಲ್ಲ ನಾನು ಪ್ರೀತಿ ಮೋಹದಲ್ಲಿದ್ದೆ, ಆದರೆ ನಾನಿವಾಗೆಲ್ಲ ಚೆನ್ನಾಗಿ ತಿಳ್ಕೊಂಡೆ. ಇವಾಗ ಒಂದು ಅಡಿಯಲ್ಲಿ ಒಂದು ಇಂಚ್ ಕೂಡ ಸರ್ಸಕ್ಕಾಗಲ್ಲ. ನೀನು ಅವನ ಬಗ್ಗೆ ಎಲ್ಲ ಬಿಡು, ಏನೇ ಇದ್ರೂ ನನ್ನ ಹತ್ರನೇ ಮಾತಾಡು. ನಿನಗೂ ನನಗೂ ಸಾವಿರ ಇರುತ್ತೆ, ಮಧ್ಯದಲ್ಲಿ ಅವರೇನು ಮಾಡಿದ್ದಾರೆ, ಅವನೇನು ಮಾಡ್ದ? ನಾನು ಮಾತ್ರ ಟೆನ್ಷನ್ ಆದೆ ಅಂದರೆ ಯಾವಾಗೋ ನಿಲ್ಸಿರೋ ಆಟನ ಇವಾಗ ಸ್ಟಾರ್ಟ್ ಮಾಡ್ತೀನಿ. ದಯಮಾಡಿ ನಾನು ಆ ರೀತಿ ಬದಲಾಯಿಸ್ಬೇಡ. ನಿನ್ನೊಳಗೆ ಸ್ವಲ್ಪ ಆದರೂ ಮನುಷ್ಯತ್ವ ಇದೆ ಅಂತ ಅಂದ್ಕೊಂಡಿದ್ದೀನಿ, ಹಾಗಾಗಿ ಮಾತೊಟ್ಟಿಗೆ ನಿಲ್ಲಿಸ್ತಾ ಇದ್ದೀನಿ. ನೀನು ನನ್ನ ಮೋಸ ಮಾಡಿದೆ. ನಾನು ಎಷ್ಟೊಂದು ಅಂದ್ಕೊಂಡೆ ಗೊತ್ತಾ? ನಿನಗೋಸ್ಕರ ಆತ್ಮಹತ್ಯೆ ಕೂಡ ಮಾಡ್ಕೊಳಕ್ ಹೋದ್ನೆ. ಅದು ನಿನಗೆ ಅರ್ಥ ಆಗದೇ ಇರ್ಬೋದು, ಆದರೆ ನೀನು ಬಣ್ಣ ಬಣ್ಣದ ಡ್ರೆಸ್ ಹಾಕ್ಕೊಂಡು ಸಂತೋಷವಾಗಿದೆಯಾ? ಆದರೆ ದೇವ್ರ ಕೃಪೆಯಿಂದ, ಕರುಣೆ ತೋರಿಸಿದ್ರಿಂದ ಸಂತೋಷವಾಗಿದ್ದೀನಿ. ಆದರೆ ಇವತ್ತು ಆ ಸಂತೋಷನ ಕೆಡಿಸೋದಕ್ಕೆ ನೀನು ಬಂದಿದೀಯ. ಆವಾಗಲೇ ನನಗೆ ಅರ್ಥ ಆಯಿತು ನನ್ನ ಹಣೆ ಬರ ಏನಂತ.
ನಮ್ಮ ತಾತ ಯಾವಾಗಲೂ ಹೇಳ್ತಾ ಇರ್ತಾರೆ, ನಿನಗೆ ಸಮಯ ಸರಿಯೇ ಇಲ್ಲ ಅಂತ. ಆದರೆ ಇವಾಗ ನನಗೆ ಒಳ್ಳೆ ಸಮಯನೇ. ಆದ್ದರಿಂದ ನೀನು ತುಂಬ ಯೋಚನೆ ಮಾಡಬೇಡ ಬೇಬಿ. ದಯವಿಟ್ಟು ಅವನ ಕಡೆ ಮಾತ್ರ ಹೋಗಬೇಡ. ನೀನೇನಾದರೂ ಆ ಥರ ಮಾಡ್ತಿದೆ ಅಂತ ಕೇಳಿದರೆ ಕತೆ ಬೇರೆ ಥರ ಆಗೋಗುತ್ತೆ, ಸರಿನಾ? ಮರ್ಯಾದೆಯಿಂದ ಕಾಫಿನ ಕುಡಿ. ಇವಳನ್ನ ಪಾಪ ಅಂತ ಅಂದ್ಕೊಂಡಿದ್ದೆ. ಏನಾದ್ರೂ ಸರಿ, ಇವಳನ್ನ ಇಲ್ಲಿಂದ ಕಳಿಸ್ಲೇಬೇಕು. ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ.